ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ನಮ್ಮ ಈ ಒಂದು Kannada astro media ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು, ಅತಿ ವಿಶೇಷವಾಗಿರ್ತಕ್ಕಂಥ ಎಲ್ಲರಿಗೂ ಅನುಕೂಲವಾಗುವಂತಹ ಸರಳ ಪರಿಹಾರಗಳು, ಯಂತ್ರ ತಂತ್ರ ಮಂತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀವಿ. ಇವತ್ತು ಏನಪ್ಪ ವಿಶೇಷವಾಗಿರ್ತಕ್ಕಂಥ ವಿಚಾರ ಅಂದರೆ, ಶನೇಶ್ವರನ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಹಿಂದೆ ನಾವೆಲ್ಲರೂ ಕೂಡ ಶನೇಶ್ವರನ ಒಂದು ಹುಟ್ಟಿನ ಬಗ್ಗೆ ನಾನಾ ರೀತಿಯಾಗಿರ್ತಕ್ಕಂಥ ಕಥೆಗಳನ್ನ, ಪುರಾಣ ಕಥೆಗಳನ್ನ ಮತ್ತು ಶನೇಶ್ವರನ ಇತಿಹಾಸ ಇರುವಂತಹ ಹಲವಾರು ಪುರಾಣ ಕಥೆಗಳನ್ನ ಕೇಳಿದ್ವಿ. ಈ ಶನೇಶ್ವರ ಅಂತಕ್ಕಂಥವನು ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳ ಒಂದು ಕಟ್ಟುನಿಟ್ಟಾಗಿ ನಿಯಮವನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಗ್ರಹ, ಬಹಳ ಉಗ್ರ ಸ್ವರೂಪದಲ್ಲಿರ್ತಕ್ಕಂಥ ಗ್ರಹ ಮತ್ತು ಜನಗಳಿಗೆ ಏನು ಒಂದು ಅಹಂಕಾರ ಅಂತಕ್ಕಂಥದ್ದಿದೆ, ಆ ಅಹಂಕಾರ ಅಂತಕ್ಕಂಥದ್ದು ಬಂದಾಗ ಅದನ್ನು ಅಡಗಿಸಿ ಅವರಿಗೆಲ್ಲ ಸದ್ಬುದ್ಧಿ ಸದ್ವಿದ್ಯೆಗಳನ್ನ ಕೊಡುವಂತಹ ಒಂದು ಮಹಾ ಗುರುವಿನ ಥರ ಕೆಲಸ ಮಾಡುವಂಥ ಗ್ರಹ ಶನೇಶ್ವರ ಗ್ರಹ. ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಅಂತ ಹೇಳ್ತೀವಿ. ಅಂದರೆ ಛಾಯೆಯ ಮಗನಾಗಿರ್ತಕ್ಕಂಥ ಶನೇಶ್ವರ, ಛಾಯಾದೇವಿಯ ಮಗನಾಗಿರ್ತಕ್ಕಂಥ ಶನೇಶ್ವರ ಬಹಳ ವಿಶೇಷವಾಗಿ ಎಂತಹ ದೇವಾನುದೇವತೆಗಳಿರಲಿ, ಒಂದು ಸಣ್ಣ ಮನುಷ್ಯರಿರಲಿ, ಯಾರನ್ನೂ ಕೂಡ ಬಿಡದೇನೆ ಸರಿಯಾಗಿರ್ತಕ್ಕಂಥ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಸನ್ಮಾರ್ಗಕ್ಕೆ ಕರೆದುಕೊಂಡು ಬರುವಂತಹ ಒಂದು ಕೆಲಸ ಶನೇಶ್ವರ ಮಾಡ್ತಾನೆ. ಆ ಒಂದು ಕೆಲಸದಲ್ಲಿ ಅವರ ತಂದೆಯನ್ನು ಕೂಡ ಲೆಕ್ಕ ಮಾಡೋದಿಲ್ಲ, ಅಂತಹ ವಿಶೇಷವಾಗಿರ್ತಕ್ಕಂಥ ಗ್ರಹವಾಗಿರ್ತಾನೆ.
ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನೇಶ್ವರ ತುಲಾ ರಾಶಿಗೆ ಬಂದಾಗ ಬಹಳ ಉಚ್ಚನಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ. ಉಚ್ಚ ಫಲ ಅಂತ ಹೇಳಿದ್ರೆ ಒಂದು ತುಂಬ ಕಡುಬಡವನಾಗಿರ್ತಕ್ಕಂಥವನು ಕೋಟ್ಯಾಧಿಪತಿಯನ್ನಾಗಿ ಆಗಿಸುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತ ಫಲವನ್ನು ಕೊಡ್ತಾನೆ ಶನೇಶ್ವರ ಎಂಬತಕ್ಕಂಥ ಒಂದು ವಿಚಾರವನ್ನು ನೋಡ್ತೀವಿ. ಜ್ಯೋತಿಷ್ಯದಲ್ಲಿ ಶನೇಶ್ವರನಿಗೆ ಹಲವಾರು ತರಹದ ಒಂದು ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮಾಹಿತಿ ಇದೆ. ಶನೇಶ್ವರ ಯಾವಾಗ ಮೇಷರಾಶಿಗೆ ಬರ್ತಾನೋ ಆ ಮೇಷರಾಶಿಗೆ ಬಂದಾಗ ಅಲ್ಲಿ ನೀಚನಾಗ್ತಾನೆ ಶನೇಶ್ವರ. ಯಾವಾಗ ನೀಚ ಸ್ಥಾನಕ್ಕೆ ಬರ್ತಾನೋ ಆವಾಗ ಆ ಒಂದು ಯಾವ ಒಂದು ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ರಾಶಿಗಳಿದಾವೋ, ಅಂದರೆ ಮೀನ ಮತ್ತು ವೃಷಭ ರಾಶಿ, ಆ ರಾಶಿಗಳಿಗೆ ಸಹಿತವಾಗಿ ಮೇಷರಾಶಿಯವರಿಗೆ ತೊಂದರೆಯನ್ನು ಕೊಡ್ತಾನೆ. ಆ ತೊಂದರೆ ಸ್ವಲ್ಪ ಜಾಸ್ತಿಗೆ ಕೊಡ್ತಾನೆ, ಯಾಕಂದರೆ ಮೇಷದಲ್ಲಿ ಶನೇಶ್ವರ ನೀಚನಾಗ್ತಾನೆ. ಹಾಗಾಗಿ ಈ ಶನೇಶ್ವರನ ಗುಣಗಳೆಂಥದ್ದು ಅಂತ ಹೇಳಿದ್ರೆ ಒಂದು ಥರ ತಪ್ಪಿತಸ್ಥರನ್ನ ಸರಿದಾರಿಗೆ ಕರ್ಕೊಂಬರುವಂತಹ ಒಂದು ಗುಣ. ಶನೇಶ್ವರ ಕಪ್ಪು ವರ್ಣದವನಾಗಿರ್ತಾನೆ, ನೋಡೋಕ್ಕೆ ಬಹಳ ಕಪ್ಪಿರ್ತಾನೆ. ಧರಿಸುವಂಥ ಆಭರಣಗಳೆಲ್ಲವೂ ನೀಲಿ ಬಣ್ಣದ್ದಾಗಿರುತ್ತೆ. ಆದ್ದರಿಂದ ನಾವು ಏನು ಒಂದು ನೀಲ ಅಂತಕ್ಕಂಥ ಒಂದು ರತ್ನವನ್ನು ಕರಿತೀವಿ, ಅದು ಶನೇಶ್ವರನ ರತ್ನ. ರತ್ನಗಳಲ್ಲಿ ಅತೀ ಒಂದು ಅದ್ಭುತವಾಗಿರ್ತಕ್ಕಂಥ ರತ್ನ ನೀಲರತ್ನ. ಬಹಳ ಎಚ್ಚರಿಕೆಯಿಂದ ನಾವು ನೋಡಿ ಅದನ್ನು ಧರಿಸ್ಬೇಕು. ಯಾಕಂದರೆ ನೀಲರತ್ನ ಎಷ್ಟು ಒಳ್ಳೆಯದನ್ನು ಮಾಡುತ್ತೋ ಅಷ್ಟೇ ಕೆಟ್ಟದನ್ನು ಮಾಡಿಬಿಡುತ್ತೆ. ಹಾಗಾಗಿ ಬಹಳ ಡೇಂಜರ್ ಆಗಿರ್ತಕ್ಕಂಥ ರತ್ನ ನೀಲರತ್ನ. ಯಾಕೆ ನಾನು ಶನೇಶ್ವರನ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ತಿಂಗಳ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನೇಶ್ವರ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಶನೇಶ್ವರ ಮೀನರಾಶಿನ ಪ್ರವೇಶ ಮಾಡಿದಾಗ ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರಗಳಲ್ಲಿ ಶನೇಶ್ವರ ಇರ್ತಾನೆ. ಆ ಶನೇಶ್ವರ ಮೀನರಾಶಿಯಲ್ಲಿದ್ದಾಗ ಅಕ್ಕಪಕ್ಕ ರಾಶಿಗಳಾಗಿರ್ತಕ್ಕಂಥ ಕುಂಭ ಮತ್ತು ಮೇಷರಾಶಿಯವರಿಗೆ ಸಾಡೆ ಸಾತಿ ಅಂತಕ್ಕಂಥದ್ದು ಒಂದರ ಪ್ರಭಾವ ಇರುತ್ತೆ. ಆ ಒಂದು ಪ್ರಭಾವದಿಂದ ಈ ಮೂರು ರಾಶಿಗಳು ಸ್ವಲ್ಪ ತೊಂದರೆಯನ್ನು ಪಡುವಂತಹ ಒಂದು ಥರದ ಒಂದು ಥರದ ಏನೋ ಏನೋ ಒಂಥರ ಅವರಿಗೆ ಒಂದು ಮನಸ್ಸಿನಲ್ಲಿರ್ಬೋದು, ಅವರ ಒಂದು ಭಾವನೆಗಳಲ್ಲಿ, ಅವರ ಒಂದು ಕೆಲಸದಲ್ಲಿ ಅಡಚಣೆಗಳಿರ್ಬೋದು, ಅವೆಲ್ಲವೂ ಆಗುವಂತಹ ಒಂದು ಒಂಥರ ಸಂಕಟದ ಸಮಯ ಅಂತ ಹೇಳ್ಬೋದು. ಯಾವಾಗ ಮೀನರಾಶಿಗೆ ಶನೇಶ್ವರ ಪ್ರವೇಶ ಮಾಡ್ತಾನೆ ಆವಾಗ ಕುಂಭರಾಶಿಯವರಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ.
ಆದರೆ ಸಂಪೂರ್ಣ ರಿಲೀಫ್ ಅಲ್ಲ. ಶನೇಶ್ವರನು ಇನ್ನೂ ಎರಡೂವರೆ ವರ್ಷಗಳ ಕಾಲ ಇರೋದ್ರಿಂದ ಸಂಪೂರ್ಣವಾಗಿರ್ತಕ್ಕಂಥ ರಿಲೀಫ್ ಅಲ್ಲ, ಆದರೆ ಸೆವೆಂಟಿ ಫೈವ್ ಪರ್ಸೆಂಟ್ ರಿಲೀಫ್ ಅಂತ ಹೇಳ್ಬೋದು. ಮೀನರಾಶಿಗಳಲ್ಲಿ ಬಂದ ಮೇಲೆ ಆ ಮೀನರಾಶಿಯಲ್ಲಿ ಇರುವಂಥವರಿಗೆ ಮತ್ತು ಅದರ ಅಕ್ಕಪಕ್ಕ ಇರುವಂಥವರಿಗೆ ಸಾಡಿ ಸತಿ ಪ್ರಭಾವ ಇದ್ದರೂ ಕೂಡ ಶನೇಶ್ವರ ನೋಡುವಂತಹ ದೃಷ್ಟಿಗಳು ಯಾವಾಗಲೂ ಶನೇಶ್ವರ ಎಲ್ಲಿ ಕೂತ್ಕೊಂಡಿರ್ತಾನಲ್ಲ ಅಲ್ಲಿಂದ ಅವನ ದೃಷ್ಟಿ ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆಗೆ ಶನೇಶ್ವರನ ದೃಷ್ಟಿ ಇರುತ್ತೆ ಯಾವಾಗಲೂ. ಮೀನರಾಶಿಯಲ್ಲಿ ಶನೇಶ್ವರ ಯಾವಾಗ ಪ್ರವೇಶ ಮಾಡಿ ಅಲ್ಲಿರ್ತಾನೆ, ಮೀನ, ಮೇಷ, ವೃಷಭ, ಇದು ಮೂರನೇ ಮನೆ ವೃಷಭ ಆಗುತ್ತೆ. ವೃಷಭ ರಾಶಿಯಲ್ಲಿ ಶನಿ ದೃಷ್ಟಿ, ಅರ್ಧ ಶನೇಶ್ ಅರ್ಧ ಶನೇಶ್ವರನ ದೃಷ್ಟಿ ಇರುತ್ತೆ ಮತ್ತು ಏಳನೇ ಮನೆಗಿರುತ್ತೆ. ಏಳನೇ ಮನೆ ಅಂತ ಹೇಳಿದ್ರೆ ಆ ಶನೇಶ್ವರನ ಮನೆಯಾಗಿರ್ತಕ್ಕಂಥ ಮೀನ ರಾಶಿಯಲ್ಲಿ ಪ್ರವೇಶ ಮಾಡೋದ್ರಿಂದ ಮೀನದಿಂದ ಮೀನ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ಕನ್ಯಾ ರಾಶಿಗೆ ಏಳನೇ ಮನೆ ದೃಷ್ಟಿ ಆಗುತ್ತೆ. ಮತ್ತು ಧನಸ್ಸು ರಾಶಿಯಲ್ಲಿ ಆ ಶನೇಶ್ವರನ ಹತ್ತನೇ ಮನೆ ದೃಷ್ಟಿ ಬೀಳುವಂಥದ್ದು ಇರುತ್ತೆ. ಅಂದರೆ ಮೀನದಿಂದ ನಾವು ಲೆಕ್ಕ ಹಾಕ್ಕೊಳ್ತೀವಿ, ಮೀನ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು. ಧನಸ್ಸಿನ ಮೇಲೆ ಹತ್ತನೇ ಮನೆಯ ದೃಷ್ಟಿ ಪ್ರಭಾವ ಬೀಳುತ್ತೆ. ಹಾಗಾಗಿ ಈ ಶನಿಯ ದೃಷ್ಟಿ ಇರ್ಬೋದು ಮತ್ತು ಶನಿಯ ಒಂದು ಪ್ರವೇಶ ಇರ್ಬೋದು, ಎರಡೂ ಕೂಡ ಸ್ವಲ್ಪ ತೊಂದರೆಯನ್ನು ಇಂದ ಕೂಡಿರುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ನೋಡ್ತೀವಿ. ಮೀನರಾಶಿಯವರಿಗೆ ಎಸ್ಪೆಷಲಿ ಏನಾಗ್ಬಿಡುತ್ತೆ, ಆ ರಾಶಿಯವರೇ ಸ್ವಲ್ಪ ಚಂಚಲ ಮನಸ್ಸು, ಅಲ್ಲಿ ಮೀನುಗಳು ಓಡಾಡುವಂಥದ್ದು, ಸಮುದ್ರ ಇರುವಂಥದ್ದು, ಈ ಥರ ಇರುವಂಥ ರಾಶಿ ಉಭಯೋದಯ ರಾಶಿ ಅಂತ ಹೇಳಿ ಕರಿತೀವಿ ನಾವು. ಅಂದರೆ ಆ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ. ಆದ್ದರಿಂದ ಈ ರಾಶಿ ಮೀನರಾಶಿಯಲ್ಲಿ ಸ್ವಲ್ಪ ಈ ಶನೇಶ್ವರ ಪ್ರವೇಶ ಮಾಡೋದ್ರಿಂದ ಆ ಎಕ್ಸ್ಪೆಷಲಿ ಆ ಮೀನರಾಶಿಯವರಿಗೆ ಮನಸ್ಸಲ್ಲಿ ಏನೋ ಒಂಥರ ಆತಂಕ, ತೊಂದರೆಗಳು, ಮಾಡುವಂತಹ ಉದ್ಯೋಗದಲ್ಲಿ ಏನೋ ಒಂಥರದ ಸಮಸ್ಯೆಗಳು ಇವೆಲ್ಲವೂ ಬರುತ್ತೆ. ಇನ್ನು ವರ್ಲ್ಡ್ ವೈಡ್ ಹೇಳ್ಬೇಕು ನಾವು ಅಂತ ಹೇಳಿದ್ರೆ, ಈ ಮೀನರಾಶಿಯಲ್ಲಿ ಯಾವಾಗ ಶನೇಶ್ವರ ಪ್ರವೇಶ ಮಾಡ್ತಾನೆ, ಇಡೀ ಪ್ರಪಂಚದಲ್ಲೇ ಒಂದು ಥರದ ಅದ್ಭುತ ಘಟನೆಗಳು ನಡೆದ್ಬಿಡುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಒಂದು ಘಟ ಘಟನೆಗಳು ನಡೆಯುತ್ತೆ. ಕೆಲವು ಸಾವುಗಳಾಗ್ಬೋದು, ದೊಡ್ಡ ದೊಡ್ಡ ಒಂದು ನಾಯಕರ ಸಾವುಗಳು ಕೂಡ ಸಂಭವಿಸ್ಬೋದು. ಮತ್ತು ಒಂದಷ್ಟು ಅದ್ಭುತ ಘಟನೆಗಳು ನಡಿಬೋದು, ನೋಡದೇ ಇರುವಂಥದ್ದು, ಕೇಳದೇ ಇರುವಂಥ ಘಟನೆಗಳು ನಡಿಬೋದು. ಇದೆಲ್ಲವೂ ಕೂಡ ಮೀನರಾಶಿಯಲ್ಲಿ ಶನೇಶ್ವರನ ಒಂದು ಫಲ ಆಗಿರುತ್ತೆ. ಮತ್ತು ಯಾರಾದರೂ ಏನಾದರೂ ರಹಸ್ಯವನ್ನು ಬಚ್ಚಿಟ್ರೆ ನಾವು ಎಷ್ಟೋ ವಿಚಾರದಲ್ಲಿ ರಾಜಕೀಯದಲ್ಲಿ ನೋಡ್ತಾ ಇರ್ತೀವಿ, ಈ ಸಿ ಡಿ ಪ್ರಕರಣಗಳು ಅದು ಇದು ಎಲ್ಲ ಇರುತ್ತೆ. ಅಂತಹ ಸಿ ಡಿ ಪ್ರಕರಣಗಳು ಏನಿರುತ್ತೆ ಅಂಥದ್ದೆಲ್ಲ ಹೊರಗಡೆ ಬರುವಂಥದ್ದು, ರಹಸ್ಯಗಳು ಬಿಚ್ಚಿಡುವಂತಹ ಕೆಲಸವನ್ನು ಶನೇಶ್ವರ ಮಾಡ್ತಾನೆ. ಹಾಗಾಗಿ ಒಂದಷ್ಟು ನಾವು ಎಚ್ಚರಿಕೆಯನ್ನು ತಗೊಂಡಾಗ, ಒಂದಷ್ಟು ಶಾಂತಿ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಅನುಕೂಲಗಳು ಆಗುತ್ತೆ. ನಾನು ಅದಕ್ಕೆ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾರಿಗಾದರೂ ಏನಾದರೂ ಸಮಸ್ಯೆಗಳಾದಾಗ ನೀವು ದೈವಭಕ್ತರಾಗಿದ್ದರೆ, ಒಂದಷ್ಟು ಸಿದ್ಧಿ ಜಪಗಳನ್ನ ತಗೊಂಡು ಮಾಡ್ತಾ ಇದ್ದರೆ ನೀವೇನೂ ಹೆದರ್ಬೇಕಂತಿಲ್ಲ. ಆ ದೇವರ ಅನುಗ್ರಹ ರಕ್ಷಣೆ ಸದಾಕಾಲ ನಿಮ್ಮ ಮೇಲಿರುತ್ತೆ. ಆದ್ದರಿಂದ ಮೀನರಾಶಿಯವರಿಗೆ ಇಷ್ಟೆಲ್ಲ ಹೇಳಿದ್ರು ಕೂಡ ನಾನು ಆ ಮೀನರಾಶಿಯವರು ಏನು ಅಂದರೆ ಹನುಮಾನ್ ಚಾಲೀಸ ಓದೋದು, ಆಂಜನೇಯನ ಒಂದು ಸ್ತುತಿ ಮಾಡೋದು, ಆಂಜನೇಯನ ಪಾರಾಯಣ ಮಾಡೋದು, ಆಂಜನೇಯನಿಗೆ ವೀಳ್ಯದೆಲೆ ಹಾರ ಹಾಕೋದು, ವಡ ವಡಮಾಲೆಗಳನ್ನ ಹಾಕೋದು, ಪ್ರತಿ ಮಂಗಳವಾರ ಆಂಜನೇಯನಿಗೆ ಹೋಗಿ ನೋಡಿ. ಮಂಗಳವಾರ ಎಕ್ಸ್ಪೆಷಲಿ ಆಂಜನೇಯನಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಿನ, ಶನಿವಾರ ಅಲ್ಲ, ಮಂಗಳವಾರನೇ ವಿಶೇಷ. ಶನಿವಾರ ಏನು ಅಂತ ಹೇಳಿದ್ರೆ ಶನಿಯ ಕಾಟ ಇರ್ತಕ್ಕಂಥವ್ರು ಶನಿವಾರ ದಿವಸ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ಇರುತ್ತೆ. ಆದರೆ ಮಂಗಳವಾರ ವಿಶೇಷವಾಗಿ ಆಂಜನೇಯ ದಿವಸ, ಆದ್ದರಿಂದ ಆ ಆಂಜನೇಯ ಆಂಜನೇಯನ ಸೇವೆ ಮಾಡುವಂಥದ್ದನ್ನು ನಾವು ವಿಶೇಷವಾಗಿ ನೋಡ್ತೀವಿ. ಆ ಆಂಜನೇಯ ಸೇವೆ ಮಾಡೋದ್ರಿಂದ ಈ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಾನು ಏನು ಹೇಳಿದೆ ತೊಂದರೆಗಳು ಅದೆಲ್ಲವೂ ಕ್ಲಿಯರ್ ಆಗುತ್ತೆ, ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತು ಏನಾದರೂ ನಿಮಗೆ ಕೆಲಸದಲ್ಲಿ ತೊಂದರೆಗಳು ಅಂತ ಅನ್ನಿಸ್ದಾಗ ನೀವು ಆದಷ್ಟು ಕೂಡ ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ, ಆರಾಧನೆ ಎಲ್ಲವೂ ಕೂಡ ನಡೀತಾ ಇರಬೇಕು. ಹಾಗಾಗಿ ನಿಮಗೆ ಇಲ್ಲಿಂದ ನಿಮಗೆ ಮುಕ್ತಿ ಅಂತಕ್ಕಂಥ ಸಿಗ್ತದೆ. ಅಂದರೆ ಆ ಒಂದು ಶನೇಶ್ವರನ ಒಂದು ಕೋಪ ಏನಿದೆ, ಅಂದರೆ ತೊಂದರೆಗಳು ಕೊಡೋದೇನಿದೆ, ಅದರಲ್ಲಿ ಒಂದಷ್ಟು ಕಡಿಮೆ ಆಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಯಾರಿಗಾದರೂ ಈ ಲಗ್ನದಿಂದ ಪಂಚಮ ನವಮ ಸ್ಥಾನದಲ್ಲಿ ಶನೇಶ್ವರ ಇದ್ದಾಗ, ಒಳ್ಳೆಯ ಒಂದು ಅನುಕೂಲಕರ ಸ್ಥಿತಿಯಲ್ಲಿದ್ದಾಗ ನೀಲರತ್ನವನ್ನು ಧರಿಸ್ಬೋದು. ಮತ್ತು ಯಾರು ಎಂಟು, ಹದಿನೇಳು, ಇಪ್ಪತ್ತಾರನೇ ಸಂಖ್ಯೆಯಲ್ಲಿ ಹುಟ್ಟುತ್ತಾರೋ ಅವರೆಲ್ಲರೂ ಕೂಡ ಶನಿ ಶನಿದೇವರ ಒಂದು ಸಂಖ್ಯೆ ಆಗಿರುತ್ತೆ. ನೋಡಿ, ಪುನೀತ್ ರಾಜ್ಕುಮಾರ್ ಕೂಡ ಎಂಟನೇ ಸಂಖ್ಯೆಯಲ್ಲಿ ಹುಟ್ಟಿದವರು. ಆದ್ದರಿಂದ ಈ ಇಪ್ಪತ್ತಾರು ಅಂತಕ್ಕಂಥದ್ದು ಎರಡು ಚಂದ್ರ, ಆರು ಶುಕ್ರ, ಇಪ್ಪತ್ತಾರು ಎರಡು ಸೇರಿದ್ರೆ ಶನಿಯ ಸಂಖ್ಯೆ ಎಂಟು ಬರುತ್ತೆ. ಈ ರಾಜ್ಕುಮಾರ್ ಫ್ಯಾಮಿಲಿ ಏನಾಗುತ್ತೆ, ಎಲ್ಲ ಆರನೇ ನಂಬರ್ ಜಾಸ್ತಿ ಇರುತ್ತೆ. ಪುನೀತ್ ರಾಜ್ಕುಮಾರ್ದು ಮಾತ್ರ ಎಂಟನೇ ನಂಬರು. ಇನ್ನು ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು, ಶಿವರಾಜ್ಕುಮಾರ್ ಅವ್ರದ್ದು, ರಾಜ್ಕುಮಾರ್ ಅವ್ರದ್ದು, ಪಾರ್ವತಮ್ಮ ಅವ್ರದ್ದು, ಇವ್ರದ್ದೆಲ್ಲ ಆರನೇ ನಂಬರು.
ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಯಾರ್ದು ಎಂಟನೇ ನಂಬರ್ ಬರುತ್ತೋ ಅವರು ಶನೇಶ್ವರನ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು, ಆಂಜನೇಯ ದೇವಸ್ಥಾನಕ್ಕೆ ಹೋಗುವಂಥದ್ದು, ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸುವಂಥದ್ದು, ಒಂದು ಜಪತಪಗಳನ್ನ ಮಾಡುವಂಥದ್ದು, ದಾನಗಳನ್ನ ಮಾಡುವಂಥದ್ದು, ಇದೆಲ್ಲದರಿಂದ ವಿಶೇಷವಾಗಿರ್ತಕ್ಕಂಥ ಅನುಕೂಲಗಳು ಮತ್ತು ಅಭಿವೃದ್ಧಿಗಳು ಆಗುತ್ತೆ. ನಾವು ಎಲ್ಲೋ ಒಂದು ಕಡೆ ಎಲ್ಲವನ್ನು ಕೆಟ್ಟದು ಕೆಟ್ಟದು ಅಂದ್ಕೊಳ್ಳೋ ಬದಲು ಆ ಕೆಟ್ಟದನ್ನೇ ಒಳ್ಳೆಯದನ್ನಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ ಕೂಡ ನಿಮ್ಮಲ್ಲೇ ಇದೆ. ನೀವು ಇದನ್ನು ಮಾಡಿಕೊಂಡ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.